ಎಲ್ಲ ಬರ್ರಿ ಪೂರ ಕಡೆ ಎದುರಿಗೆ ತಡ್ರಿ.
ಇದು Vijayapura ನಗರದ ಇಬ್ರಾಹಿಂಪುರ್ ರೈಲ್ವೆ ಸ್ಟೇಷನ್ದ
ಸದ್ಯದ ಪರಿಸ್ಥಿತಿ,
ಸದ್ಯದ ಪರಿಸ್ಥಿತಿ.
ಟಿಕೆಟ್ ತೆಗೆಯಲು ಯಾವ ಮಾರ್ಗವಿದೆ?
ನಾನು ಇಲ್ಲಿ ವಾಕಿಂಗ್ಗೆ ಬಂದ ಹಿರಿಯರು, ಇಲ್ಲ ರೀ ಸೂರ್ಯವಂಶಿ ಅವರೇ, ಇಲ್ಲಿ ಬನ್ನಿ, ಟಿಕೆಟ್ ಹೇಗೆ ತೆಗಿಲಿಕ್ಕೆ ಹೋಗಬೇಕು, ಯಾವ ಟೈಪ್ ಮಾಡಬೇಕು, ಇದನ್ನು ನೋಡಕತ್ರೆ ಬರ್ರಿ ಅಂಥೇಳಿ ನನಗಿಲ್ಲಿ ಕರೆಸಿದರು.
ಟಿಕೆಟ್ ಒಳಗೆ ಹೋಗುದ್ರಾಗ್ರಿ
ನಾನು ಜಗದೇವ್ ಸೂರ್ಯವಂಶಿ, ಒಬ್ಬ ಸಾಮಾಜಿಕ ಕಳಕಳಿಯುಳ್ಳ ವ್ಯಕ್ತಿ. ಇಲ್ಲಿ ನೋಡಿ, ಈ ಥರ ನೀರು ಸಂಪೂರ್ಣ ಈ ರಸ್ತೆ ಲೇವಲ್, ಆ ಕಟ್ಟಿ ಲೆವೆಲ್ ಇದೆಲ್ಲ ಗರ್ಸ್ ಹಾಕಿ ಒಂದು ಪಕ್ಕಾ ಮಾಡಿದರೆ ಇಲ್ಲಿ ನೀರು ಏನು ನಿಂದಿರುವುದಿಲ್ಲ.
ಒಂದು ಸೈಡ್ ಅಂದ್ರಿ
ಇದು ರೈಲ್ವೆ ಇಲಾಖೆಯ ಉನ್ನತ ಅಧಿಕಾರಿ ವರ್ಗ ಇತ್ತ ಕಡೆ ಸ್ವಲ್ಪ ಗಮನ ಹರಿಸಿ ತಕ್ಷಣ ಇದು ಇಬ್ರಾಹಿಂಪುರ್ ರೈಲ್ವೆ ಸ್ಟೇಷನ್ದಲ್ಲಿ ಸಾರ್ವಜನಿಕರಿಗೆ ಅನಾನುಕೂಲ ಆಗುತ್ತಿರುವ ಈ ಸಮಸ್ಯೆಯನ್ನು ಶೀಘ್ರದಲ್ಲಿ ಬಗೆಹರಿಸಿ.
ಹಿಂಗಾದ್ರೆ ಹಿಂಗೆ ಹೋಗಿ ಹೋಗ್ರಿ.
ಇಲ್ಲಿ ನೋಡಿ, ಇದು ರಸ್ತೆ ಇದೆ. ರಸ್ತೆಯಿಂದ ನಿಮ್ಮ ಏನು ಬಿಲ್ಡಿಂಗ್ ಇದೆ, ಆ ಬಿಲ್ಡಿಂಗ್ ಮ್ಯಾಲೆ ಏರ್ಲಿಕ್ಕೆ ಏನು ಸ್ಟೆಪ್ ಇದ್ದಾವೆ, ಆ ಸ್ಟೆಪ್ ಲೆವೆಲ್ಗೆ ಇದು ಗರ್ಸ್ ಹಾಕಿ ಪೂರ ಪೂರ ಮೆಟ್ಲಿಂಗ್ ಮಾಡ್ಕೊಂಡು ಇಲ್ಲೇನು ಟೈಲ್ಸ್ ಅಥವಾ ಮತ್ತು ಏನಾದರೂ ಹಾಕಿ ಇದನ್ನು ಎತ್ತರ ಮಾಡಿಬಿಟ್ರೆ ಈ ಕಡೆ ಕಂಪೌಂಡ್ ಇದೆ, ಈ ಕಡೆ ಕಂಪೌಂಡ್ ಇದೆ, ಎಲ್ಲಿ ನೀರು ಹೋಗ್ಲಿಕ್ಕೆ ಆಸ್ಪದನೇ ಇಲ್ಲ. ಈ ಥರ ಯಾವಾಗ ಮಳೆ ಬರ್ತದೆ, ಇಲ್ಲಿ ಇಬ್ರಾಹಿಂಪುರ ಏನು ರೈಲ್ವೆ ಸ್ಟೇಷನ್ದು ಏನು ಇಲ್ಲಿ ಟಿಕೆಟ್ ಕೊಡೋ ಜಾಗ ಇದೆ, ಇದು ಸಂಪೂರ್ಣ ಈ ಥರ ನೀರಿನಲ್ಲಿ ಮುಳುಗಿರ್ತದೆ. ಸಾರ್ವಜನಿಕರು ಸ್ವತಃ ನನ್ನನ್ನು ಇಲ್ಲಿ ಕರೆಸಿ ಸಮಯದ ವಿಡಿಯೋ ಮಾಡಿ ವಿಡಿಯೋ ಮಾಡಿ ರೈಲ್ವೆ ಇಲಾಖೆಯ ಉನ್ನತ ಅಧಿಕಾರಿಗಳಿಗೆ ತಿಳಿಸ್ಬೇಕಂಥೇಳಿ ನನಗೆ ಮಾಹಿತಿ ನೀಡಿದರು. ಅದ್ರ ಸಲುವಾಗಿ ನಾನು ಇಲ್ಲಿ ಈ ಇಬ್ರಾಹಿಂಪುರ ರೈಲ್ವೆ ಸ್ಟೇಷನ್ದ ಹತ್ತಿರ ಬಂದು ಸಂಪೂರ್ಣ ವಿಡಿಯೋ ಮಾಡ್ತಿದ್ದೇನೆ. ಸಂಬಂಧ ಬರುವ ಅಧಿಕಾರಿ ವರ್ಗ ತಕ್ಷಣ ಇದಕ್ಕೆ ದಿಟ್ಟ ಕ್ರಮ ತೆಗೆದುಕೊಂಡು ಇದಕ್ಕೊಂದು ಶಾಶ್ವತ ಪರಿಹಾರ ಕಂಡುಕೊಳ್ಬೇಕು ಅಂಥೇಳಿ ಎಲ್ಲ ಸಮುದಾಯದ ಸಾರ್ವಜನಿಕರ ಪರವಾಗಿ ವಿನಂತಿಸಿಕೊಳ್ಳುತ್ತೇವೆ. ಧನ್ಯವಾದಗಳು.